ಇಂದು ಮಹಾ ಗಣಪತಿಯ ಅಥರ್ವಶೀರ್ಷ ಹವನ ನಡೀತಾ ಇದೆ. ಮರಾಠಿ ಕೊಪ್ಪದ ಮಹಾರಾಜ ಎಂಬ ಹೆಸರಿನಲ್ಲೇ ಸುದೀರ್ಘ 50 ವರ್ಷಗಳ ಗಣೇಶೋತ್ಸವ ಅಂಗವಾಗಿ ನಡೀತಾ ಇರುವಂಥ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ನಡೀತಾ ಇರುವಂಥ ಈ ಅಥರ್ವಶೀರ್ಷ ಹವನದ ಸಂದರ್ಭದಲ್ಲಿ ಸಿರಸಿಯ ಸಮಸ್ತ ಭಕ್ತಾದಿಗಳು ಇವತ್ತು ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಗಣೇಶೋತ್ಸವ ಸಮಿತಿಯಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆಯೂ ನಡೀತಾ ಇದೆ. ಈ ಒಂದು ಭಾವನಾತ್ಮಕ ನಡೀತಾ ಇರುವಂಥ ಈ ಒಂದು ಗಣೇಶೋತ್ಸವ ಉತ್ಸವ ಇವತ್ತು ನಾಡಿನ ಸಮಸ್ತ ಜನರ ಏಳಿಗೆಗಾಗಿ, ಲೋಕ ಕಲ್ಯಾಣಾರ್ಥಕ್ಕಾಗಿ, ಸರ್ವ ಜನರ ಏಳಿಗೆಗಾಗಿ ಮಾಡ್ತಾ ಇರುವಂಥ ಒಂದು ಕಾರ್ಯದಲ್ಲಿ ಸಮಸ್ತ ಭಕ್ತಾದಿಗಳು ಭಾಗವಹಿಸಿದ್ದಾರೆ. ಈ ಎಲ್ಲ ಸಂಘಟಕರಿಗೆ ಮತ್ತು ಬಂದಂಥ ಸಹಕರಿಸ್ತಾ ಇರುವಂಥ ಎಲ್ಲ ಭಕ್ತ ಮಹಾಜನರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಈ ಒಂದು ಉತ್ಸವದಲ್ಲಿ ಭಾಗವಹಿಸಿ ಮಹಾಗಣಪತಿಯ ಮಹಾರಾಜನ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿ ಮಾಡ್ಕೊತೇನೆ.
ಶ್ರೀ ಗಜಾನನ ಅಭಿವೃದ್ಧಿ ಮಂಡಳಿ ಮರಾಠಿಕೊಪ್ಪ, ಮರಾಠಿಕೊಪ್ಪ ಮಹಾರಾಜನ ಸನ್ನಿಧಿಯಲ್ಲಿ ಇಂದು ಸಾರ್ವಜನಿಕರೆಲ್ಲ ಸೇರಿ ಅಥರ್ವ ಶೀರ್ಷ ಹವನವನ್ನು ಮುಗಿಸಿ ಈಗ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. 4000 ಜನರಿಗೆ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗಿ ಎಲ್ಲರೂ ಪ್ರಾರ್ಥಿಸುತ್ತೇವೆ. ಮತ್ತು ನಾಳೆಯ ದಿನ ವಿಸರ್ಜನಾ ಕಾರ್ಯಕ್ರಮ ಇದೆ. ಶ್ರೀ ಮಹಾಗಣಪತಿಯ ಸನ್ನಿಧಿಯಲ್ಲಿ ವಿಸರ್ಜನಾ ಪೂಜೆ, ನಂತರ ಪ್ರಸಾದ ವಿತರಣೆ. ಅದಕ್ಕೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಶ್ರೀದೇವರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಅದರ ನಂತರ ಸಂಜೆ 5 ಗಂಟೆಗೆ ಶ್ರೀ ಮಹಾಗಣಪತಿಯ ಸನ್ನಿಧಿಯಲ್ಲಿರುವ ಎಲ್ಲ ಫಲಾವಳಿ ಸಾಮಗ್ರಿಗಳ ಹರಾಜು ಪ್ರಕ್ರಿಯೆ ನಡೆಯುತ್ತಿದ್ದು, ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹರಾಜನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಿಗೂ ವಿನಂತಿಸಿಕೊಳ್ಳುತ್ತೇವೆ.